ಈ ಜಗತ್ತಿನಲ್ಲಿ ಎಲ್ಲರೂ ಹೂವಿನಂಥ ಸಂಬಂಧವನ್ನೇ ಬಯಸುತ್ತಾರೆ. ಆದರೆ ಹೂವಿನ ಆಯಸ್ಸು ಕಡಿಮೆ ಅನ್ನುವುದನ್ನು ಮರೆಯುತ್ತಾರೆ. ಇಲ್ಲಿ ಜನ ದಿನಕ್ಕೊಂದು ಪಾಠ ಕಲಿಸುತ್ತಾರೆ. ಇದು ಕಲಿಯುಗ. ಆದ್ದರಿಂದ ಕಲಿಯಬೇಕೇ ಹೊರತು ಕೊರಗಬಾರದು. ದುಡಿದು ತಿಂದರೆ ಊಟಕ್ಕೆ ರುಚಿ ಜಾಸ್ತಿ. ನಮ್ಮನ್ನು ಅರ್ಥ ಮಾಡಿಕೊಳ್ಳುವ ಮನಸ್ಸು ಇದ್ದರೆ ಜೀವನಕ್ಕೆ ಸಿಹಿ ಜಾಸ್ತಿ. ನಮ್ಮನ್ನು ಇಷ್ಟಪಡುವ ವ್ಯಕ್ತಿಗಳು ನಾವು ಹೇಗಿದ್ದರೂ ಹೊಂದಿಕೊಂಡು ಹೋಗುತ್ತಾರೆ. ಇಷ್ಟ ಇಲ್ಲದ ವ್ಯಕ್ತಿಗಳು ನಾವು ಎಷ್ಟೇ ಹೊಂದಿಕೊಂಡು ಹೋದರೂ ದೂರವಾಗುತ್ತಾರೆ. ಅದ್ಭುತ ಆಭರಣ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಮುಖದ ಮೇಲೆ ತಿಳಿ ನಗುವಿದ್ದರೆ ಜಗತ್ತೇ ನಿಮ್ಮನ್ನು ಪ್ರೀತಿಸುತ್ತದೆ. ನಂಬಿಕೆ ಕಳೆದುಕೊಂಡ ಸಂಬಂಧ ಊಟ ಮಾಡಿಬಿಟ್ಟ ಬಾಳೆ ಎಲೆಯಂತೆ, ಮತ್ತೆ ಉಪಯೋಗಿಸೋಕೆ ಮನಸ್ಸು ಒಪ್ಪೋದಿಲ್ಲ.